ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ನಿಂತಿರೋದು ನೀಲೇಶ್ವರದ ಗೋಪಾಲ ಕೃಷ್ಣ ಮೂರ್ತಿಯ ಮುಂದೆ. ಬನ್ನಿ, ಇದು ಇಲ್ಲಿ ಸ್ಥಾಪನೆಯಾದ ಕಥೆಯನ್ನ ಕೇಳೋಣ ಡಾಕ್ಟರ್ ಕಾರ್ತಿಕ್ ರಾವ್ ಅವ್ರ ಜೊತೆಗೆ.
ಇದೇ ನಮ್ಮ ಕುಟುಂಬದ ಶ್ರೀ ಗೋಪಾಲಕೃಷ್ಣ ದೇವರು. ಇದರ ವಿಶೇಷತೆ ಹೇಗಿದೆ ಅಂದರೆ, ಇದು ನೋಡುವಾಗನೇ ಒಂದು ಶ್ರೀ ವಲ್ಲಭಾಚಾರ್ಯ ಅವರ ಮಧುರಾಷ್ಟಕ ಒಂದು ಶ್ಲೋಕ ಬರುತ್ತೆ. ಅಧರಂ ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ ಮಧುರಾಧಿಪತಿ ಅಖಿಲಂ ಮಧುರಂ ಅಂತ. ಅಂದರೆ ಆ ಕೃಷ್ಣನ ಕಣ್ಣುಗಳು ಚಂದ, ಮುಖವು ಚಂದ, ನಗುವು ಚಂದ, ಹೃದಯವೂ ಚಂದ, ಕೃಷ್ಣ ನೀನು ಅತಿ ಸುಂದರ, ನೀನೇ ಚಂದ ಅಂತ ಹೇಳುವಂತ ಏನೊಂದು ಅದ್ಭುತವಾದ ಒಂದು ರಚನೆ ಇದೆ. ನಮ್ಮ ಕೃಷ್ಣನನ್ನು ನೋಡುವಾಗ ನೆನಪಿಗೆ ಆಗ್ತದೆ. ಇನ್ನೊಂದು ವಿಶೇಷತೆ ಏನಂದ್ರೆ, ಆ ಕೃಷ್ಣನ ಕಣ್ಣು ಒಂದು ನೋಡಿದ್ರೆ ಸಾಕ್ಷಾತ್ ನಮಗೆ ಕೃಷ್ಣ ಕಣ್ಣಿಗೆ ಕಣ್ಣು ನೋಡಿದಾಗೆ. ಇಲ್ಲಿ ಸಹ ಒಂದು ಕೆಲವರು ಹೇಳಿದ್ದಾರೆ, ಆ ಭಗವದ್ಗೀತೆಯ ಒಂಬತ್ತನೇ ಅಧ್ಯಾಯದ ಶ್ಲೋಕ ಬರ್ತದೆ, ಇಪ್ಪತ್ತೆರಡನೇ ಶ್ಲೋಕ. ಈ ಅನನ್ಯಾಸ್ ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾಯಾಂ ಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಂ ವಹಾಮ್ಯಹಂ ಅಂತ. ಈ ಒಂದು ಶ್ಲೋಕ ನೀವು ಕೇಳಿರ್ತೀರ, ಯೋಗಕ್ಷೇಮಂ ವಹಾಮ್ಯಹಂ ಅಂದ್ರೆ ಕೃಷ್ಣ ಏನ್ ಹೇಳ್ತಾರಂದ್ರೆ, ಅವನನ್ನು ಯಾರು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸುತ್ತಾರೆ, ಪೂಜಿಸುತ್ತಾರೋ, ಕೃಷ್ಣನು ಆ ತನ್ನ ಭಕ್ತನನ್ನು ಅವನ ಯೋಗ ಮತ್ತೆ ಕ್ಷೇಮವನ್ನು ನೋಡ್ಕೊಳ್ಳೋದು ಅವನ ಜವಾಬ್ದಾರಿ ಅಂತ ಹೇಳಿ ನಮಗೆಲ್ಲರಿಗೂ ಒಂದು ಧೈರ್ಯವನ್ನು ಕೊಡ್ತಾನೆ. ಸೊ ಆ ಒಂದು ಧೈರ್ಯದಿಂದ ನಾವು ನಿಜ ಹೇಳ್ಬೇಕಾದ್ರೆ ನಾವು ಈ ಊರವರು ಅಲ್ಲ, ನಾವು ನಾನು ಕಾರ್ಕಳದಲ್ಲಿದ್ದೇನೆ, ನಮ್ಮ ದೊಡ್ಡಪ್ಪ ಎಲ್ಲ ಕುಟುಂಬದವರು ಅಷ್ಟದಿಕ್ಪಾಲರಿಗಾಗಿ ಒಂದೊಂದು ಕಡೆಯಲ್ಲಿ ಒಂದೊಂದು ಊರಲ್ಲಿದ್ದಾರೆ. ಹಾಗಿದ್ರೂ ಕೂಡ ನಾವು ಈ ದೇವಸ್ಥಾನ ಒಂದು ಇಲ್ಲಿಯ ಜನರ ಒಂದು ಸಹಕಾರದಿಂದ ಹಾಗೂ ದೇವರ ಒಂದು ಕೃಪೆಯಿಂದ ನಾವು ಚಂದದಲ್ಲಿ ನಡೆಸ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಗೋಪಾಲಕೃಷ್ಣನ ಮೂರ್ತಿ ಕೂಡ ಅದು ಎಷ್ಟು ಸುಂದರವೋ ಅಷ್ಟೇ ಎತ್ತರವೂ ಕೂಡ ಹೌದು. ಸೊ ಇದು ಕೆತ್ತಿದ್ದು ಕಾರ್ಕಳದ ಓರ್ವ ಶಿಲ್ಪಿ. ಸರ್, ಇದನ್ನ ಕೆತ್ತಿದವರ ಕಥೆ ಹೇಳು.
ಹೌದು, ಇದು ಒಂದು ಏನಂದ್ರೆ ಆ ಇಲ್ಲಿ ಕಾರ್ಕಳದಲ್ಲಿ ನಾವು ಹೇಳ್ತೇವೆ ಕೃಷ್ಣ ಶಿಲೆ ಅಂತ, ಕಪ್ಪು ಕಲ್ಲು ಅಂತ ಏನ್ ಹೇಳ್ತೇವೆ. ಇದು ಆಕ್ಚುಲಿ ಸಿಂಗಲ್ ಸ್ಟೋನ್, ಒಂದು ಶಿಲೆಯ ಕೃಷ್ಣ ಶಿಲೆಯ ಐದೂವರೆ ಅಡಿ ಎತ್ತರ, ಅಂದ್ರೆ ಒಂದು ಸಾಧಾರಣ ಒಬ್ರು ಮನುಷ್ಯ ನಿಂತ ಹಾಗೆ ಆಯ್ತು. ಐದೂವರೆ ಅಡಿ ಎತ್ತರದ ಸಾವಿರದ ಇನ್ನೂರು ಕೆಜಿ, thousand thousand two hundred KG, ಸಾಧಾರಣ ಲೈಫ್ ಸೈಜ್ ಅಂತ ಹೇಳ್ತೇವಲ್ಲ, ಆದ್ರೆ ಇಷ್ಟು ದೊಡ್ಡ ಕೃಷ್ಣವನ್ನು ನೀವು ನೀವು ನೋಡುದು ಸಾಧಾರಣ ಭಾರಿ ಕಮ್ಮಿ.
ಸಾವಿರದ ಇನ್ನೂರು ಕೆಜಿ, ಓಹೋ
ಅದು ಸಹ ಒಂದು ಕುಟುಂಬ ದೇವಸ್ಥಾನದಲ್ಲಿ ಬಹಳ ಒಂದು ವಿಶೇಷ. ಯಾಕಂದ್ರೆ
ಹೌದು, ಸಣ್ಣ ಸಣ್ಣ ಮೂರ್ತಿಗಳೆಲ್ಲ ಇರ್ತವೆ.
ಹೌದು, ಈ ಒಂದು ಕೆತ್ತನೆಗೆ ನಮ್ಮ ಶಿಲ್ಪಿಗೆ, ಅವರ ಹೆಸರು ರಾಮಚಂದ್ರ ಆಚಾರ್ಯ ಅಂತ, ಕಾರ್ಕಳದಲ್ಲಿ ಈಗ ಸಹ ಅವರು ತುಂಬಾ ಬೇರೆ ಬೇರೆ ದೇವಸ್ಥಾನದ ಕೆಲಸಗಳಲ್ಲಿ ಆ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಖಾಲಿ ಕೃಷ್ಣನ ವಿಗ್ರಹ ಅವರಿಗೆ ಬಿಡಿಸ್ಲಿಕ್ಕೆ ಒಂದು ವರ್ಷ ತಾಗಿದೆ ಅಂತ, ಖಾಲಿ ಈ ಕೃಷ್ಣನ ಮೂರ್ತಿ ಬಿಡಿಸ್ಲಿಕ್ಕೆ. ಸೊ ಬಹಳ ಸುಂದರವಾದ, ಅಂದ್ರೆ ನಮ್ಮ ದೇವರಂತ ನಾನು ಹೇಳುದಲ್ಲ, ನೀವು ಒಮ್ಮೆ ಬಂದು ಇಲ್ಲಿ ಅನುಭವಿಸ್ಬೇಕು, ಆಗ ಮಾತ್ರ ನಿಮ್ಗೆ ಗೊತ್ತಾಗುದು. ಸಾವಿರದ ಹನ್ನೆರಡರ ಪುಷ್ಯ ಹುಣ್ಣಿಮೆಗೆ ಇಲ್ಲಿ ಪ್ರತಿಷ್ಠಾಪನೆ ಆಗುದು. ರಾತ್ರಿ ಮಧ್ಯರಾತ್ರಿ ಶುರು ಮಾಡಿದ ಸಾಧಾರಣ ಐದು ಗಂಟೆವರೆಗೆ ನಮ್ಗೆ ಕೃಷ್ಣನನ್ನು ಒಳಗೆ ತಕೊಂಡೋಗ್ಲಿಕ್ಕೆ ಆಗ್ಲಿಲ್ಲ. ನಮ್ಗೆ ಎಲ್ಲರಿಗೂ ಏನು ಮಾಡುದಂತ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಮುಂದಿನ ದಿನ ಬೆಳಿಗ್ಗೆ ಸ್ವಾಮಿಗಳು ಬರುದು, ಇಲ್ಲಿ ಪ್ರತಿಷ್ಠೆ ಮಾಡುದಂತ. ಹಾಗೆ ಮತ್ತೆ ಇಲ್ಲಿ ಕೆಲವು ಜ್ಯೋತಿಷ್ಯರಿದ್ರು, ಅವ್ರು ಹೇಳಿದ್ರೆ ನೀವೆಲ್ಲರೂ ಪ್ರಾರ್ಥನೆ ಮಾಡಿ, ಇನ್ನು ನಮ್ಮಿಂದ ಇದು ದೈ ದೇವ ದೇವರೇ ಒಳಗೆ ಹೋಗ್ಬೇಕೇನೋ, ದೈವಿಕ ಶಕ್ತಿಯಿಂದ ಒಳಗೆ ಹೋಗ್ಬೇಕಂದ್ರೆ ಏನೋ ಏನು ಮನುಷ್ಯನ ಶಕ್ತಿಯಿಂದ ಇದು ಒಳಗೆ ಹಾಕ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಎಲ್ಲರೂ ಒಂದು ಅರ್ಧ ಗಂಟೆ ಪ್ರಾರ್ಥನೆ ಮಾಡಿ ಆ ಒಂದು ಕ್ಷಣಕ್ಕೆ ಆ ದೇವರು ಒಳಗೆ ಹೋದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಸಹ ನಿಮ್ಗೆ ನೋಡಿದ್ರೆ ಎಲ್ಲರೂ ಫಸ್ಟಿಗೆ ಅದೇ ಕೇಳುದು, ಇಷ್ಟು ದೊಡ್ಡ ಕೃಷ್ಣವನ್ನು ನೀವು ಹೇಗೆ ಅಷ್ಟು ಸಣ್ಣ ದ್ವಾರದ ಒಳಗೆ ಕರ್ಕೊಂಡು ಹೋದ್ರಿ ಅಂತ. ಸೊ ಆ ಅದು ಸಾಧಾರಣ ಒಂದು ಐದು ಆರು ತಾಸು ರಾತ್ರಿ ಅಷ್ಟು ಕಷ್ಟಪಟ್ಟು ಕೊನೆಗೆ ಪ್ರಾರ್ಥನೆ ಮಾಡಿ ಆ ದೇವರೇ ನಾನೇ ಹೋಗ್ತೇನೆ ಅಂತ ಹೇಳಿದಾಗೆ ಒಳಗೆ ಹೋಗಿ ಕೂತಿದ್ದಾರೆ.
ಅಂದ್ರೆ ಆ ದಿನ ಈ ಅಗಲವೂ ಕೂಡ ಇರೋದ್ರಿಂದ ತಗೊಂಡು ಹೋಗ್ಲಿಕ್ಕೆ ಬಹಳ ಕಷ್ಟ ಆಯ್ತು.
ಬಹಳ ಕಷ್ಟ ಆಯ್ತು. ಏನಂದ್ರೆ ವಿಘ್ನ ಬರಬಾರ್ದಲ್ಲ ಸರ್.
ಹಾ, ಜೊತೆಗೆ ಸಾವಿರದ ಇನ್ನೂರು ಕೆಜಿ ಬೇರೆ.
ಈಗ ಪ್ರತಿಷ್ಠೆ ಸಾವಿರದ ಇನ್ನೂರು ಕೆಜಿ, ಸಾಧಾರಣ ಒಂದು ಹದಿನೈದು ಇಪ್ಪತ್ತು ಮಂದಿ ಇದ್ರು ಆ ಒಳಗೆ ಅದನ್ನು ಸ್ಥಾಪಿಸಲಿಕ್ಕೆ. ಅಷ್ಟಾದ್ರೂ ನಮ್ಗೆ ಏನು ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಯ್ತು ಅದು.
ಸರ್, ನೀವು ಮಾಡುವಾಗ ಇಷ್ಟು ಎತ್ತರದ್ದು ಮಾಡ್ಬೇಕು ಅಂತ ಅಂದ್ರೆ ಇಷ್ಟೇ ಆಗಬೇಕು ಅಂತಾನೆ ಬಯಸಿ ಮಾಡಿರೋದಾ ಅಥವಾ?
ಇಲ್ಲ, ನಾವು ಏನು ಬಯಸಲ್ಲ. ಅಂದ್ರೆ ಹೇಗಾಯ್ತಂದ್ರೆ ಅದು ಪ್ರಶ್ನೆ ಮುಖಾಂತರ ಬಂತು. ಅಂದ್ರೆ ನಮ್ ನಮ್ಮ ಹಿರಿಯರು ಇಲ್ಲಿ ನೆಲೆಸಿದ್ರು, ಇಲ್ಲಿ ಒಂದು ದೇವಾಲಯ ದೇವಸ್ಥಾನ ಇತ್ತಂತ ಇಲ್ಲಿಯ ಸ್ಥಳೀಯರು ಎಲ್ಲರೂ ಹೇಳ್ತಾರೆ. ಆದ್ರೆ ನಮ್ಗೆ ಅಷ್ಟು ಅದರ ಅರಿವಿರ್ಲಿಲ್ಲ, ಯಾವ ದೇವರು ಇತ್ತು, ಯಾವುದೆಲ್ಲ ದೇವತೆಗಳಿದ್ದೇವೆ ಅಂತ ಗೊತ್ತಿರ್ಲಿಲ್ಲ. ನಮ್ಗೆ ಸಹ ಇಷ್ಟೊಂದು ವೈಭವದ, ಇಷ್ಟೊಂದು ದೇವ ದೇವ ಪರಿವಾರ ದೇವತೆಗಳು, ಇಷ್ಟೊಂದು ಆ ಸುಂದರವಾದ, ಅಂದ್ರೆ ಇಷ್ಟು ವಿಶಾಲವಾದ ಹೇಳ್ಬೋದು, ವಿಶಾಲವಾದ ಕೃಷ್ಣನ ವಿಗ್ರಹವನ್ನು ಪ್ರಶ್ನೆ ಮುಖಾಂತರನೇ ಬಂದಿತ್ತು. ಈ ಇದೇ ಅಗಲ ಇರ್ಬೇಕು, ಇಷ್ಟೇ ಇದಿರ್ಬೇಕು ಅಂತ ಹೇಳಿ. ಮತ್ತೆ ಈಗ ಹೇಗಂದ್ರೆ ಇನ್ನೊಂದು ನಮ್ಗೆ ಬಹಳ ಖುಷಿ ಅಂದ್ರೆ ನಮ್ಮ ದೇವಸ್ಥಾನದ್ದು ಫೌಂಡೇಶನ್ ಶಿಲಾನ್ಯಾಸ ಅಂತ ಹೇಳ್ತೇವೆ, ಅದು ನಮ್ಮ ಕೈವಲ್ಯ ಮಠಾಧೀಶರು ಶಿವಾನಂದ ಸರಸ್ವತಿ ಅವರ ಕೈಯಿಂದ ಆಗುದು, ಪೂಜೆ ಅವರ ಕೈಯಿಂದ ಆಗಿದ್ದು. ಮತ್ತೆ ಇದಕ್ಕೆ ನಮ್ಗೆ ಮುಹೂರ್ತ ಕೊಟ್ಟದ್ದು ಹಾಗೂ ನಮ್ಮ ಆ ದೇವಸ್ಥಾನ ಇದು ಕೃಷ್ಣನ ಆಕಾರ ಇದ್ದದ್ದು ನಮ್ಮ ಗೋಕರ್ಣ ಮಠಾಧೀಶರು, ಈಗಿನ ಅವರ ಗುರುಗಳು ಅವರು ವಿದ್ಯಾಧಿರಾಜ ಅವರು ಇದು ಮಾಡಿದ್ದು. ಹಾಗೂ ಈ ಎಲ್ಲದಕ್ಕೂ ನಮ್ಮ ಕಾಶಿಮಠ, ನಮ್ಮ ಮೂಲ ಮಠ ಕಾಶಿಮಠ ಇದ್ದಿದ್ರಿಂದ ಕಾಶಿಮಠದ ಸ್ವಾಮಿಗಳು ಸುಧೀಂದ್ರ ತೀರ್ಥ ಸ್ವಾಮಿಗಳದ್ದು ಅವರ ಮಾರ್ಗದರ್ಶನೆಯಿಂದ, ಹಾಗೂ ಈ ಆ ಉದ್ಘಾಟನೆ ಆ ಮುಖ್ಯ ಯಾವುದು ಪ್ರತಿಷ್ಠೆ ಇದಿತ್ತು, ಅದಕ್ಕೆ ನಮ್ಮ ಸಂಯಮೀಂದ್ರ ತೀರ್ಥ ಸ್ವಾಮಿಗಳು ಬಂದು ಇದನ್ನು ಸ್ಥಾಪನೆ ಮಾಡಿದ್ರು. ಹಾಗೆ ನಮ್ಗೆ ಏನಂದ್ರೆ ಅದೊಂದು ಖುಷಿ, ನಮ್ಮ ಮೂರು ಮಠದ ಸ್ವಾಮಿಗಳದ್ದು ಸಹ ನಮ್ಗೆ ಇದರಲ್ಲಿ ಅವರ ಮಾರ್ಗದರ್ಶನ ನೀಡಿ ಎಲ್ಲರದ್ದು ಆಶೀರ್ವಾದ ಪಡ್ಕೊಂಡಿದ್ದೇವೆ. ಒಂದು ತ್ರಿವೇಣಿ ಸಂಗಮ ಅಂತ ಹೇಳ್ಬೋದು. ಒಬ್ರು ಶಿಲಾನ್ಯಾಸಕ್ಕೆ ಬಂದ್ರು, ಒಬ್ರು ಒಂದು ಡೇಟ್ ಕೊಟ್ರು, ಈ ದಿನಕ್ಕೆ ನೀವು ಮಾಡಿ ಒಳ್ಳೇದು. ಜನವರಿಯಲ್ಲಿ ಆ ಪುಷ್ಯ ಮಾಸದ ಹುಣ್ಣಿಮೆಗೆ ಅದು ಪೂರಿ ರಥಯಾತ್ರೆ ಅಂತೆ, ಜಗನ್ನಾಥ ಯಾತ್ರೆ ಅಂತ. ಹಾಗೆ ನಿಮ್ಗೆ ಹೇಗೆ ಕೃಷ್ಣನ ಒಂದು ನೀವು ದೇವಸ್ಥಾನ ಕಟ್ತಾ ಇದ್ದೀರಾ, ಅದು ವೈಷ್ಣವ ಸಾನ್ನಿಧ್ಯ ಇದ್ದಿದ್ರಿಂದ ನೀವು ಪೂರಿ ಜಗನ್ನಾಥ ರಥಯಾತ್ರೆ ಆ ದಿನವನ್ನು ನೀವು ಆ ದಿನದಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂತ ಗೋಕರ್ಣ ಮಠ ಮಠಾಧೀಶರು ಹೇಳಿದ್ರು. ಹಾಗೆ ನಮ್ಮ ನಮ್ಮದೇ ಆದ ಸಂಯಮೀಂದ್ರ ತೀರ್ಥ ಸ್ವಾಮಿಗಳು ಬಂದು ಇದನ್ನು ಪ್ರತಿಷ್ಠಾಪನೆ ಮಾಡಿದರು. ಸೊ ಅದೊಂದು ನಮ್ಗೆ ಖುಷಿ ಇದೆ. ಹಾಗೆ ಇನ್ನೊಂದು ವಿಶೇಷತೆ ಏನಂದ್ರೆ, ಆ ನಮ್ಮ ಕೃಷ್ಣ ದೇವರ ಕೆಳಗಿನ ಪೀಠದಲ್ಲಿ ಮೂರು ವಿಗ್ರಹಗಳು ಕಾಣ್ತೇವೆ. ಅದರಲ್ಲಿ ಬಲಬದಿಯಲ್ಲಿ ರೈಟ್ ಸೈಡ್ ಕೆಳಗೆ ಇರುವಂತದ್ದು ಉಗ್ರ ನರಸಿಂಹ, ಮಧ್ಯದಲ್ಲಿ ಇರುವಂತದ್ದು ನಮ್ಮ ಉತ್ಸವ ಮೂರ್ತಿ ಅದು ಶ್ರೀಮನ್ನಾರಾಯಣನ ವಿಗ್ರಹ, ಹಾಗೂ ಎಡಬದಿಯಲ್ಲಿ ಇರುವುದು ಅದು ವೆಂಕಟರಮಣನ ವಿಗ್ರಹ. ಹಾಗೂ ಕೆಳಗೆ ಅದಕ್ಕಿಂತ ಕೆಳಗೆ ಸಣ್ಣ ಸಣ್ಣ ಎರಡು ವಿಗ್ರಹಗಳು ಕಾಣ್ತದೆ, ಅದು ಹನುಮಂತ ಮತ್ತೆ ಗರುಡ. ಹಾಗೂ ಮಧ್ಯದಲ್ಲಿ ಒಂದು ಆ ಬೆಳ್ಳಿಯ ಆ, ಪಾತ್ರೆಯಲ್ಲಿ ಸಾಲಿಗ್ರಾಮ ಇದೆ, ಅದು ಪೂಜೆಗೆ ಸಂಬಂಧಪಟ್ಟದ್ದು. ಈಗ ಉಗ್ರ ನರಸಿಂಹನ ವಿಶೇಷ ಏನಿದೆ ಅಂದ್ರೆ, ಆ, ನೋಡಿ, ಈಗ ಸಾಮಾನ್ಯವಾಗಿ ಕುಟುಂಬ ದೇವರ ದೇವಸ್ಥಾನದಲ್ಲಿ ನಿಮ್ಗೆ ಉಗ್ರ ನರಸಿಂಹ ರೂಪ ಬರೋದು ಬಹಳ ಒಂದು ಆ, ಅಂದ್ರೆ ವಿಶೇಷ ಇದು. ಹಿರಣ್ಯಕಶಿಪ ಹೊಟ್ಟೆಯನ್ನು ಹೀಗೆ ಆ, ಕತ್ತರಿಸಿ ಆ, ಆ ಒಂದು ದೃಶ್ಯ ಇದೆ ಅಲ್ವಾ, ಆಕ್ಚುಲಿ ಭೀಕರವಾದ ದೃಶ್ಯ ಅದು. ಆದ್ರೆ ಏನು ಅದರ ಸಂಕೇತ ಅಂದ್ರೆ, ಎಲ್ಲಿ ಧರ್ಮ ಇದೆಯೋ, ಎಲ್ಲಿ ನ್ಯಾಯ ಇದೆಯೋ, ಎಲ್ಲಿ ಸತ್ಯ ಇದೆಯೋ ಅಲ್ಲಿ ದೇವರು ರಕ್ಷಣೆ ಮಾಡ್ತಾರೆ ಅಂತ ಹೇಳುದು ಆಕ್ಚುಲಿ ಈ ನರಸಿಂಹ ಅವತಾರದ ಒಂದು ವಿಶೇಷತೆ. ಹಾಗೆ ಆ ಒಂದು ಈ ವೈಷ್ಣವ ಸಾನ್ನಿಧ್ಯದಲ್ಲಿ ಸನ್ನಿಧಾನದಲ್ಲಿ ನಿಮ್ಗೆ ನಮ್ಮ ಕೃಷ್ಣ ಆಕ್ಚುಲಿ ಸ್ವಲ್ಪ ಸೌಮ್ಯ ಅವತಾರ, ಸೌಮ್ಯ ರೂಪ, ಹಾಗೆಯೇ ಒಂದು ಉಗ್ರ ರೂಪದ ಒಂದು ವಿಷ್ಣುವಿನ ಅವತಾರವೇ ನರಸಿಂಹ ದೇವರು ಒಂದೇ ಗರ್ಭಗುಡಿಯಲ್ಲಿ ಸಿಗುವುದು ಬಹಳ ವಿಶೇಷ. ಅದಕ್ಕೋಸ್ಕರನೇ ಶ್ರೀಮನ್ನಾರಾಯಣ ವಿಗ್ರಹ ಅದನ್ನು ಸ್ವಲ್ಪ ಶಾಂತ ಮಾಡ್ಲಿಕ್ಕಂತ ಸಹ ಹೇಳ್ತಾರೆ. ನರಸಿಂಹನ ಆ ಉಗ್ರ ಸ್ವರೂಪವನ್ನು ಶಾಂತ ಮಾಡ್ಲಿಕ್ಕೆ ಶ್ರೀಮನ್ನಾರಾಯಣ ವಿಗ್ರಹ, ಉತ್ಸವ ವಿಗ್ರಹ. ಹಾಗೆ ವೆಂಕಟರಮಣ ದೇವರು, ಯಾಕಂದ್ರೆ ನಮ್ಗೆ ಜಿ ಎಸ್ ಬಿ ಅವರಿಗೆ ನಮ್ಮ ಇಷ್ಟ ದೇವತೆ ವೆಂಕಟರಮಣ ದೇವರು, ಅದಕ್ಕೆ ವೆಂಕಟರಮಣ ದೇವರ ಒಂದು ವಿಗ್ರಹ ಇರಲೇಬೇಕು. ಮೂರ್ತಿ ಸಣ್ಣದಿದ್ರು ಅದು ಆ ಮುಖ್ಯ ಗರ್ಭಗೃಹದಲ್ಲೇ ಇದೆ. ಹಾಗೆ ಕೆಳಗೆ ಆ ನಿಮ್ಗೆ ಗರುಡ ಮತ್ತೆ ಹನುಮಂತನ ವಿಗ್ರಹಗಳು ಕಾಣ್ತವೆ. ಇಷ್ಟೆಲ್ಲವೂ ಐದು ದೇವತೆಗಳು, ಪಂಚದೇವಗಳು ಒಂದೇ ಗರ್ಭಗುಡಿಯಲ್ಲಿ ಆರಾಧನೆ ಆಗುವುದು ಬಹಳ ಒಂದು ವಿಶೇಷತೆ ಒಂದು ಕುಟುಂಬದ ದೇವಸ್ಥಾನದಲ್ಲಿ. ಹಾಗೆ ಹೊರಗೆ ಬಂದ್ರೆ ನಿಮ್ಗೆ ಜಯ ವಿಜಯದ ಜಯ ವಿಜಯ ಎರಡು ವಿಗ್ರಹಗಳು, ಅದು ಸಹ ಬಹಳ ಸುಂದರವಾಗಿ ಅದ್ಭುತವಾಗಿ ಆ ಇದು ಕೆತ್ತನೆ ಮಾಡಿದ್ದಾರೆ. ಅಂದ್ರೆ ಸಾಕ್ಷಾತ್ ಯಾರ ಇಬ್ರು ನಿಂತ ಹಾಗೆ ಕಾಣ್ತದೆ. ಅದರಲ್ಲಿ ಸಹ ಇವತ್ತಿಗೆ ನಾನು ಜಯ ವಿಜಯ ಯಾಕೆ ನೆನಪು ಮಾಡೋದಂದ್ರೆ, ಆ ಹಿರಣ್ಯಕಶಿಪುವಿನ ಅವತಾರ ಏನಿದೆ ಅದು ಆಕ್ಚುಲಿ ನಿಮ್ಗೆಲ್ರಿಗೂ ಗೊತ್ತಿದೆ, ಅದು ಜಯ ವಿಜಯನೇ, ಅದು ಹಿರಣ್ಯಾಕ್ಷ ಹಿರಣ್ಯ ಹಿರಣ್ಯಕಶಿಪು ಆಗಿ ಆ ಶಾಪದಿಂದ ಅವರು ಆ ಅವತಾರವನ್ನು ತಗೊಳ್ಳುವಂಥದ್ದು. ಹಾಗೆ ಸುತ್ತಿನಲ್ಲಿ ಏನಂದ್ರೆ ಪರಿವಾರ ದೇವತೆಗಳಲ್ಲಿ ಮುಖ್ಯವಾಗಿ ಪ್ರಥಮವಾಗಿ ಬರುವಂಥದ್ದು ಗಣಪತಿ ದೇವರು, ನಮ್ಮ ಕುಲದೇವರು ಸಹ ಶಿರಾಲಿಯ ಮಹಾಗಣಪತಿ ಮಹಾಮಾಯ.
ಇದು ಸಾಮಾನ್ಯ ಎಲ್ಲ ದೇವಸ್ಥಾನಗಳಲ್ಲಿ ನೀವು ಪರಿವಾರ ದೇವತೆಯಾಗಿ ಕಾಣ್ ಕಾಣ್ತೀರಿ. ಹಾಗೆ ಇದಕ್ಕೆ ಸಹ ವಿಶೇಷವಾಗಿ ಪ್ರತಿ ಸಂಕಷ್ಟಿಗೆ ಇಲ್ಲಿ ಆ, ಅಪ್ಪ ಸೇವೆ ನಡೀತದೆ. ಹಾಗೆ ಮತ್ತೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕಾದ್ರೆ ಹೇಗೂ ಗಣಹೋಮ ಮಾಡಿಯೇ ಮಾಡ್ತೇವೆ. ಇನ್ನೊಂದು ಏನಂದ್ರೆ ಆ, ಗಣೇಶ ಚತುರ್ಥಿಗೆ ಇಲ್ಲಿ ಬೆಳಿಗ್ಗೆ ಗಣಹೋಮವನ್ನು ಸಹ ನಾವು ಆ, ಪ್ರತಿ ಗಣೇಶ ಚತುರ್ಥಿಗೆ ನಾವು ಗಣಹೋಮ ಸಹ ಮಾಡ್ತೇವೆ.
ಈ ಗುಡಿ ಅಂತೂ ಪೂರ್ತಿ ಶಿಲಾಮಯನೇ ಅಲ್ವಾ?
ಪೂರ್ತಿ ಪೂರ್ತಿ ಶಿಲಾಮಯ, ಹೌದು.
ತಾಮ್ರದ ಮಾಡಿಗೆ ತಾಮ್ರದ ಹೊದಿಕೆ.
ಮಾ ಮಾಡಿಗೆ ತಾಮ್ರ. ಇದು ಸಹ ಆಕ್ಚುಲಿ ನಮ್ಮ ಕಾರ್ಕಳದ ಶಿಲ್ಪಿಗಳು ಬಂದು ಸಾಧಾರಣ ಅವರೊಂದು ಒಂದೆರಡು ವರ್ಷ ನಿಂತಿರ್ಬೋದು ಇಲ್ಲಿ, ಗಣೇಶ್ ಅಂತ ಕುಕ್ಕುಂದೂರವರು.
ಹಾ
ಅವರು ಈ ಶಿಲ್ ಇದು ಆ ದೇವಾಲಯದ ಶಿಲ್ಪಕಲವನ್ನು ಅವರು ಮಾಡಿದ್ದು. ಮೂರ್ತಿ ಕೆತ್ತನೆ ಮಾಡಿದ್ದು ರಾಮಚಂದ್ರ ಆಚಾರ್ಯ ಅವರು ಕಾರ್ಕಳದವರೇ. ಅದೇನೋ ನನ್ನ ಋಣ ಕಾರ್ಕಳ ಇತ್ತು, ಸೊ ನಾನು ಕಾರ್ಕಳಕ್ಕೆ ಸೇರಿದೆ. ಆ ಟೈಮಲ್ಲಿ ನಾನು ಮಣಿಪಾಲದಲ್ಲಿ ಕೆಲಸ ಮಾಡ್ತಿದ್ದೆ, ಬಟ್ ಈಗ ನಾನು ಕಾರ್ಕಳದಿದ್ದೆ. ಇದು ಇನ್ನೊಂದು ನಮ್ಮ ಆ, ಪರಿವಾರ ದೇವತೆ ಏನಂದ್ರೆ ಮಹಾಮಾಯ. ಮಹಾಮಾಯ ಅಂದ್ರೆ ನಮ್ಮದ್ರಲ್ಲಿ ಶಾಂತದುರ್ಗ ಅಂತ ಹೇಳ್ತೇವೆ. ಇದು ದೇವಿಯ ಒಂದು ಉಗ್ರ ಸ್ವರೂಪ ಹೇಳ್ಬೋದು. ಹಾಗೆ ಅದಕ್ಕೋಸ್ಕರ ನಾವು ಎಂತಂದ್ರೆ ಇಲ್ಲಿ ನವರಾತ್ರಿಯಲ್ಲಿ ಆ ಹದಿನೈದು ದಿನ ಒಳಗೆ ಅಂದ್ರೆ ಆ ಪಕ್ಷ ಮುಗಿ ಮುಗಿಯುವ ಮುಂಚೆ ಒಂದು ಚಂಡಿಕಾ ಹೋಮ ಮಾಡ್ತೇವೆ ನಾವು ದೇವಿಗೆ ಸಂಬಂಧ. ಯಾಕಂದ್ರೆ ಇಲ್ಲಿ ಒಂದು ಮಹಾಲಕ್ಷ್ಮಿ, ಮಹಾಮಾಯ ಹಾಗೂ ಮಹಾಲಕ್ಷ್ಮಿ, ಆ ಕಡೆ ಇನ್ನೊಂದು ಪರಿವಾರ ದೇವತೆ ಮಹಾಲಕ್ಷ್ಮಿ ಇದೆ ಇದ್ದಾರೆ. ಇಬ್ರು ಆ, ಮಹಾಲಕ್ಷ್ಮಿ ಮಹಾಮಾಯ ಒಂದು ಪರಿವಾರ ದೇವತೆಯಲ್ಲಿ ಸಿಗುವುದು ಬಹಳ ಒಂದು ಅಪರೂಪದ ಒಂದು ಆ ದೇವಸ್ಥಾನ ಇದು.
ಸರ್, ಇದೀಗ ನಿಮ್ಮ ಕುಟುಂಬದ ಒಂದು ದೇವಸ್ಥಾನ ಆದ್ರೂ ಕೂಡ ಒಂದು ಸಾರ್ವಜನಿಕ ಇಡೀ ಊರಿನ ದೇವಸ್ಥಾನ ತರ ಆಗಿ ಹೋಗಿದೆ ಅಲ್ಲ?
ಹೌದು ಹೌದು,
ಇಲ್ಲಿಯ ನೀಲೇಶ್ವರದ ಗೌಡ ಸಾರಸ್ವತ ಬ್ರಾಹ್ಮಣರು ಅಲ್ಲದೆ ಉಳಿದವರು ಕೂಡ ಎಲ್ಲಾ ಸಮಾಜದವರು ಕೂಡ ಬಂದು ಹೋಗುವಂತದ್ದು.
ಉಳಿದವರು ಬರ್ತಾರೆ. ಅದೊಂದು ಹೌದು ಹೌದು. ಈಗ ಹೇಗಾಗಿದೆ ಅಂದ್ರೆ ಗೌಡ ಸಾರಸ್ವತ ಬ್ರಾಹ್ಮಣರು ಹೇಗೂ ಬರ್ತಾರೆ. ಇಲ್ಲಿ ಹೇಗೆ ಅಂದ್ರೆ ಆ, ನಿಮ್ಗೆ ಈ ಮಲಯಾಳಿ ಮಾತಾಡೋರು ಇಲ್ಲಿಯ ಸ್ಥಳೀಯರು, ಆ, ಪಯ್ಯನೂರು, ತ್ರಿಶೂರ್, ತ್ರಿಶೂರ್ ಅಲ್ಲ ಪಯ್ಯನೂರು, ತ್ರಿಕರ್ಪೂರ್ ಅಂತ ಬರ್ತದೆ. ತ್ರಿಕರ್ಪೂರ್ ಕಣ್ಣೂರು ತನಕ ಇಲ್ಲಿಂದ ಇವರು ಜನಸಂಖ್ಯೆ ಇವರು ಭಕ್ತಾದಿಗಳು ಬರ್ತಾರೆ. ಹಾಗೆ ಈಚೆ ಕಾಞಂಗಾಡು, ಕುಂಬ್ಳೆ, ಕಾಸರಗೋಡು
ಹಾ, ಅಲ್ಲಿಂದನೂ ಬರ್ತಾರೆ.
ಅಲ್ಲಿಂದನೂ ಬರ್ತಾರೆ. ಇದು ನೋಡಿ, ಇದು ಮಹಾಲಕ್ಷ್ಮಿ, ಇದು ಆ, ದೇವಿಯ ಸೌಮ್ಯ ಸ್ವರೂಪ, ಹಾಗೆ ಅದು ಉಗ್ರ ಸ್ವರೂಪ. ಹಾಗೆ ಎರಡು ಸ್ವರೂಪಗಳು ಒಂದೇ ದೇವಾಲಯದಲ್ಲಿ ಪರಿವಾರ ದೇವತೆಯಾಗಿ ಸಿಗುವುದು ಸಹ ಬಹಳ ವಿಶೇಷತೆ. ಮತ್ತೆ ಇದು ನಮ್ಮ ಎಲ್ಲ ವಿಗ್ರಹವನ್ನು ನೋಡಿದ್ರೆ ಇವತ್ತೆಲ್ಲ ಅಲಂಕಾರ ಮಾಡಿದ್ದಾರೆ, ಮತ್ತೆ ನಿಮ್ಗೆ ಆ ಮುಖವಾಡ ಹಾಕಿದ್ರೆ ಅದರ ಮುಖದ ಒಂದು ಏನು ಸೌಂದರ್ಯತೆ ಅದು ಅಷ್ಟು ಪರ್ಫೆಕ್ಟ್ ಆಗಿ ಕೆತ್ತನೆ ಆಗಿದೆ. ಸೊ ಬಹಳ ಅದ್ಭುತವಾಗಿ ಮಾಡಿರುವ ಎಲ್ಲ ಒಂದು ಈ ದೇವಾಲಯದ ನಿರ್ಮಾಣ ಆಗ್ಬೋದು ಅಥವಾ ಆ ವಿಗ್ರಹಗಳ ನಿರ್ಮಾಣ ಆಗ್ಬೋದು, ಬಹಳ ಒಂದು ಅದ್ಭುತವಾಗಿ ಮಾಡಿದ್ದಾರೆ ಅಂತ ನಾನು ಹೇಳಲು ಇಚ್ಛೆ ಪಡ್ತೇನೆ.
ಸರ್, ಇಲ್ಲಿಗ ಯಾರೇ ಈಗ ಕರ್ನಾಟಕದಿಂದ ಈ ಭಾಗದಲ್ಲಿ ಬರೋದು, ಯಾರು ಬೇಕಾದ್ರೂ ಯಾವ ಹೊತ್ತಿಗೂ ಬರ್ಬೋದು ಅಂತ ಅಲ್ವಾ? ಸೊ ಇಲ್ಲಿ ಈಗ ವಿಶೇಷ ದಿನಗಳು ಯಾವುದೆಲ್ಲ, ಜೊತೆಗೆ ಪ್ರತಿದಿನ ಬರುವುದಾದ್ರೆ ಯಾವ ಹೊತ್ತಿಗೆ ಜನ ಬರ್ಬೋದು?
ಹೌದು ಹೌದು, ಯಾವ ಹೊತ್ತಿಗೆ? ಹೌದು. ಈಗ ಹೇಗಂದ್ರೆ ಇಲ್ಲಿ ಬೆಳಿಗ್ಗೆ ದೇವಸ್ಥಾನ ಆರು ಗಂಟೆಗೆ ಓಪನ್ ಆಗ್ತದೆ.
ತ್ರಿಕಾಲ ಪೂಜೆ ಇದೆ ನಮಗೆ. ಸೊ ಬೆಳಿಗ್ಗಿನ ಪೂಜೆ ಎಂಟು ಗಂಟೆಗೆ ಬೆಳಿಗ್ಗೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಹಾಗೆ ರಾತ್ರಿ ಕಾಲ ಪೂಜೆ ಎಂಟು ಗಂಟೆಗೆ. ಸೊ ಹಾಗೆ ಬೆಳಿಗ್ಗೆ ಆರರಿಂದ ಹನ್ನೆರಡು ಹನ್ನೆರಡುವರೆ ತನಕ ಓಪನ್ ಆಗಿರ್ತದೆ ದೇವಸ್ಥಾನ. ಮತ್ತೆ ಸಂಜೆ ಆರರಿಂದ ಎಂಟೂವರೆ ತನಕ ಓಪನ್ ಆಗಿರ್ತದೆ. ಅದೇನಂದ್ರೆ ನಮಗೆ ಮುಂಚೆ ದ್ವಾದಶಿ ದಿನದಲ್ಲಿ ಅಂದ್ರೆ ತಿಥಿ ಪ್ರಕಾರ ದ್ವಾದಶಿಗೆ ಬೆಳಿಗ್ಗೆ ಬೆಳಿಗ್ಗಿನ ಪೂಜೆ ನಂತರ ಬಂದಿರ್ತದೆ, ಎಂಟು ಗಂಟೆ ನಂತರ ದೇವಸ್ಥಾನ ಬಂದಿರ್ತದೆ. ಮತ್ತೆ ಸಂಜೆನೆ ಅದು ಓಪನ್ ಆಗ್ತದೆ, ಆರರಿಂದ ಎಂಟು ಗಂಟೆ ತನಕ ಇರ್ತದೆ. ಇಲ್ಲಿ ಮತ್ತೆ ವಿಶೇಷ ನಮಗೆ ಇದು ಯಾವಾಗ ನಮಗೆ ಫೆಸ್ಟಿವಲ್ಸ್ ಯಾವಾಗ ಅಂದ್ರೆ, ಒಂದು ನಮ್ದು ಪ್ರತಿಷ್ಠೆ ವರ್ಧಂತಿ ದಿವಸ, ಪ್ರತಿಷ್ಠೆ ಆದ ದಿನ, ಅದು ಯಾವಾಗಲೂ ಪುಷ್ಯ ಮಾಸದ ಹುಣ್ಣಿಮೆಗೆ ಬರ್ತದೆ. ಸೊ ಅದು ಜನವರಿಯಲ್ಲಿ ಬರ್ತದೆ, ಸಾಮಾನ್ಯ ಜನವರಿ ಹದಿನೈದರಿಂದ ಮೂವತ್ತರ ಒಳಗೆ ಬರ್ತದೆ. ಮತ್ತೆ ಅದರ ನಂತರ ಏನಂದ್ರೆ ಇಲ್ಲಿ ಸ್ಥಳಕ್ಕೆ ಸಂಬಂಧ ನಾಗ ಇದೆ. ಸೊ ನಾಗದ್ದು ಅದು ಸಾಧಾರಣ ಫೆಬ್ರವರಿ ಮಾರ್ಚಲ್ಲಿ ಆ, ಮಾಘ ಮಾಸಕ್ಕೆ ಪಂಚಮಿಗೆ ನಾಗನ ಪ್ರತಿಷ್ಠೆ ಇದೆ. ಸೊ ಅದು ನಾಗಕ್ಕೆ ಅಭಿಷೇಕ ಇದೆ. ಪ್ರತಿ ಪಂಚಮಿಗೆ ನಾಗಕ್ಕೆ ಇಲ್ಲಿ ಅಭಿಷೇಕ ಇರ್ತದೆ, ಪೂಜೆಯ ವಿಧಾನಗಳು ಇರ್ತದೆ. ಅದರ ನಂತರ ನಮಗೆ ಮೇಯಲ್ಲಿ ಯಾವಾಗ ವೈಶಾಖ ವೈಶಾಖ ಚತುರ್ದಶಿಗೆ, ನಾಳೆ ವೈಶಾಖ ಹುಣ್ಣಿಮೆ ಬುದ್ಧ ಪೂರ್ಣಿಮೆ, ಅದರ ಒಂದು ದಿನ ಹಿಂದೆ ವೈಶಾಖ ಚತುರ್ದಶಿಗೆ, ವೈಶಾಖ ಶುದ್ಧ ಚತುರ್ದಶಿ, ನರಸಿಂಹ ಚತುರ್ದಶಿ. ಸೊ ಇವತ್ತು ನೀವು ಬಂದಿದ್ದೀರಾ ನರಸಿಂಹ ಜಯಂತಿ, ಇದೊಂದು ವಿಶೇಷ ಆಚರಣೆ ಮೇ ತಿಂಗಳಲ್ಲಿ. ಅದರ ನಂತರ ನಮಗೆ ಆಗಸ್ಟಲ್ಲಿ ಕೃಷ್ಣ ಜನ್ಮಾಷ್ಟಮಿ, ಯಾಕೆ ನಮ್ಮ ಆರಾಧ್ಯ ಮುಖ್ಯ ದೇವರು ಕೃಷ್ಣ, ಹಾಗೆ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಇಲ್ಲಿ ಉತ್ಸವ ಅಂತಲ್ಲ, ಇಲ್ಲಿ ನಮ್ಮ ಜಿ ಎಸ್ ಬಿ ಸಮಾಜ ಸಮುದಾಯದಲ್ಲಿ ಹೇಗೆ ನಾವು ದೇವರಿಗೆ ವಿಷ್ಣು ಸಹಸ್ರನಾಮ ತುಳಸಿ ದಳ ಮೂಲಕ ಅರ್ಚನೆ ಮಾಡ್ತೇವೋ ಅಥವಾ ಅಷ್ಟೋತ್ತರ ಪಾರಾಯಣವು, ಹಾಗೆ ರಾತ್ರಿ ಕಾಲದಲ್ಲಿ ಪೂಜಾ ಇತ್ಯಾದಿಗಳು ಕೃಷ್ಣಾಷ್ಟಮಿಗೆ ನಡೀತದೆ. ಮತ್ತೆ ನವರಾತ್ರಿಗೆ ಒಂದು ಚಂಡಿಕಾ ಹೋಮ ನಡೀತದೆ. ಸೊ ಇಷ್ಟೆಲ್ಲ ವಿಶೇಷ ಇದೆ. ತ್ರಿಕಾಲ ಪೂಜೆ ನಿತ್ಯವೂ ಇದೆ. ಮತ್ತೆ ಇನ್ನೊಂದು ವಿಶೇಷ ಏನಿದೆ ಅಂದ್ರೆ ಇಲ್ಲಿ ಯುಗಾದಿಯಿಂದ ವೈಶಾಖ ಹುಣ್ಣಿಮೆವರೆಗೆ, ಅಂದ್ರೆ ಆ ಎರಡು ತಿಂಗಳುಗಳ ಅವಧಿಯಲ್ಲಿ ಇಲ್ಲಿ ದಿನನಿತ್ಯವೂ ಸಂಜೆ ವಸಂತೋತ್ಸವ ಅಂತ ಪಲ್ಲಂಕಿ ಉತ್ಸವ ನಡೀತದೆ. ಸೊ ಅದು ಸಂಜೆ ಸಾಧಾರಣ ಸಂಜೆ ಏಳುವರೆಯಿಂದ ಎಂಟೂವರೆ ಒಂಬತ್ತು ಗಂಟೆ ತನಕ ಬಹಳ ಅದ್ಭುತವಾಗಿದೆ. ದೇವರನ್ನು ನಾವು ಪಲ್ಲಂಕಿಯಲ್ಲಿ ಒಂದು ಸುತ್ತು ಭಜನೆ ಮೂಲಕ ಉತ್ಸವ ಮಾಡಿಸಿ, ಮತ್ತೆ ಇಲ್ಲಿ ವಸಂತ ಮಂಟಪ ಇದೆ, ವಸಂತ ಮಂಟಪದಲ್ಲಿ ಇರಿಸಿ ಅಲ್ಲಿ ಭಜನೆ, ವೇದ ಮಂತ್ರ ಘೋಷ ಇದೆಲ್ಲ ಆಗಿ ಆರತಿ ಮಾಡಿ ಪುನಃ ದೇವರಿಗೆ ಪ್ರತಿಷ್ಠೆ ಮಾಡುದು. ಹಾಗೆ ಸೊ ಇದೊಂದು ಎರಡು ತಿಂಗಳ ಕಾಲ ಸಾಧಾರಣ ಒಂದು ಉತ್ಸವ ನಡೆದಿದೆ. ಈ ಉತ್ಸವಕ್ಕೆ ನೋಡಿ ನಮ್ಗೆ ಬರ್ಲಿಕ್ಕೆ ಕಷ್ಟ ಆದ್ರೆ ಇಲ್ಲಿಯ ಜನರೇ ಅದನ್ನು ನಡೆಸ್ತಾರೆ. ನಾವು ಎಲ್ಲೇ ಇದ್ದು ಇಲ್ಲಿ ನಡೆಸುದು ನಮ್ಗೆ ಪಲ್ಲಂಕಿ ಹಿಡಿಲಿಕ್ಕೂ ಬರುದಿಲ್ಲ ಬರುದಿಲ್ಲ. ಆಗಿರುವಾಗ ಇಲ್ಲಿಯ ಜನರೇ ಪಲ್ಲಂಕಿ ಉತ್ಸವ ಹಾಗೂ ನರಸಿಂಹ ಜಯಂತಿಗೆ ಹೇಗೆ ಅಂದ್ರೆ ಹೊರಗೆ ಒಂದು ದೊಡ್ಡದು ಲಾಲ್ಕಿ ಅಂತ ಇದೆ, ಅದ್ರದ್ದು ಹೊರಗಿನ ಐದು ಸುತ್ತಿನ ಒಂದು ಉತ್ಸವ ರಾತ್ರಿ ಅದು ನಡೀತದೆ. ಇದೊಂದು ಸುಬ್ರಹ್ಮಣ್ಯ ಕಾರ್ತಿಕೇಯ ಅಂತ ಏನ್ ಹೇಳ್ತೇವೆ, ಸುಬ್ರಹ್ಮಣ್ಯನ ಗುಡಿ. ಇಲ್ಲಿ ಏನು ನಮ್ಗೆ ಬಂತಂದ್ರೆ ಪ್ರಶ್ನೆ, ಇಲ್ಲಿ ಅಷ್ಟಮಂಗಳ ಪ್ರಶ್ನೆ ಇಡುವಾಗ ಸಾಮಾನ್ಯವಾಗಿ ಜಿ ಎಸ್ ಬಿ ದೇವಸ್ಥಾನದಲ್ಲಿ ನಿಮ್ಗೆ ಕಾರ್ತಿಕೇಯ ಸುಬ್ರಹ್ಮಣ್ಯ ವಿಗ್ರಹ ಪರಿವಾರ ದೇವತೆಯಾಗಿ ಸಿಗುವುದು ಬಹಳ ಒಂದು ವಿಶೇಷತೆ. ಸೊ ನಮ್ಮ ಹಿರಿಯರು ಪೂರ್ವಜರು ಯಾವುದೋ ಒಂದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸಹ ಆರಾಧನೆಗೆ ಸ್ವಲ್ಪ ಸಮಯಕ್ಕೆ ಇದ್ದಿದ್ರು. ಹಾಗೆ ನೀವು ಸುಬ್ರಹ್ಮಣ್ಯಕ್ಕೆ ಸಹ ಒಂದು ಸ್ಥಾನ ಕೊಡಬೇಕು ಅಂತ ಹೇಳಿದಾಗ ನಾವು ಖಂಡಿತವಾಗಿ ಕೊಡ್ತೇವೆ ಅಂತ ನಾವು ಒಪ್ಪಿದ್ದ ಕಾರ ಒಪ್ಪಿದ್ದೆವು. ಹಾಗೆ ಸುಬ್ರಹ್ಮಣ್ಯ ದೇವರಿಗೂ ಸಹ ಒಂದು ಸ್ಥಾನ ಇದೆ ಇಲ್ಲಿ. ಸೊ ಹೀಗೆ ಗಣಪತಿ ಹಾಗೂ ಸುಬ್ರಹ್ಮಣ್ಯ ಈಶ್ವರ ದೇವರ ಎರಡು ಮಕ್ಕಳು ಸಹ ಇಲ್ಲಿ ಪರಿವಾರ ದೇವತೆಯಾಗಿ ಕಾಣಬಹುದು. ಹಾಗೆ ಮಹಾಲಕ್ಷ್ಮಿ ಹಾಗೂ ಮಹಾಮಾಯ ಒಂದು ಉಗ್ರ ಸೌಮ್ಯ ರೂಪದ ದೇವಿಯ ಒಂದು ಆ, ರೂಪವನ್ನು ಕಾಣಬಹುದು. ಹಾಗೆ ಮೈನ್ ಮುಖ್ಯ ಗರ್ಭಗುಡಿಯಲ್ಲಿ ನರಸಿಂಹ ಹಾಗೂ ಗೋಪಾಲಕೃಷ್ಣ ಉಗ್ರ ಸೌಮ್ಯ ರೂಪದ ವಿಷ್ಣುವಿನ ಅವತಾರ. ಸೊ ಇಷ್ಟು ಎಲ್ಲ ವಿಶೇಷತೆಗಳು ನಮ್ಮ ದೇವಸ್ಥಾನದಲ್ಲಿ ಕಾಣಬಹುದು.